ನಮಸ್ಕಾರ ಎಲ್ಲರಿಗೂ, ನಮ್ಮ ಮಣ್ಣು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾಗ 1ರಲ್ಲಿ ನಮ್ಮ ಹಳ್ಳಿ ಮತ್ತು ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿದುಕೊಂಡ ನಾವು ಈಗ ಭಾಗ 2ರಲ್ಲಿ ಬದುಕು, ಸಡಗರ ಮತ್ತು ಸಂಸ್ಕೃತಿಯ ಅನಾವರಣ ನಿಮ್ಮ ಮುಂದೆ. ನಮ್ಮ ಊರಿನ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಪ್ರಾರಂಭವಾದ ಕೃಷಿ ಮೇಳದ ಬಗ್ಗೆ ಗುರು ಹಿರಿಯರ ಮಾತುಗಳನ್ನು ಕೇಳೋಣ ಬನ್ನಿ.
ಈ ಜಾತ್ರೆ ವಿಶೇಷ ಅಂದ್ರೆ ಇವಾಗ ಈ ಸಲ ಕೃಷಿ ಮೇಳ ಅಂತ ನಮ್ಮ ಊರೆಲ್ಲ ಜನರು ಕೂಡಿ ಒಂದು ವಿಶೇಷವಾಗಿ ಒಂದು ಕೃಷಿ ಮೇಳ ಅಂತ ಇಟ್ಟಿದ್ದೀವಿ. ಇದು ಫಸ್ಟ್ ಟೈಮ್ ಇಡೋದು. ಅದು ಈಗ 9 ಗಂಟೆಗೆ ಅದು ಅದರದ್ದು ಉದ್ಘಾಟನೆ ಅದೇ. ಶ್ರದ್ಧಾನಂದ ಸ್ವಾಮೀಜಿಯವರು ಬಂದು ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಕೃಷಿ ಮೇಳ ಪ್ರಥಮ ಬಾರಿ ಇಲ್ಲಿ ಜನವಾಡ ಗ್ರಾಮದಲ್ಲಿ ಉದ್ಘಾಟನೆ ಆಗೋದು ಬಹಳ ಖುಷಿ ಆಗೈತಿ. ರೈತರಿಗೆ ಇದು ಸಹಕಾರ ಆಗ್ತದ ಮತ್ತು ಒಳ್ಳೆಯ ಒಂದು ಕೃಷಿ ಮಾಹಿತಿ ಸಿಗ್ತದ. ಅದಕ್ಕೆ ಇದು ಒಂದು ಯಶಸ್ವಿ ಕಾರ್ಯಕ್ರಮದ ಇದು ಬಹಳ ಚಂದ ಆಗೈತಿ. ಇದು ಆಯೋಜನೆ ಮಾಡಿದಂತ ಜನವಾಡ ಗ್ರಾಮದ ಎಲ್ಲ ಒಂದು ಯುವಕ ಮಂಡಳಿಗೆ ಮತ್ತು ವಡಿಲ್ದಾರ ಎಲ್ಲ ಮಂಡಳಿಗೆ, ಕಮಿಟಿಯವರಿಗೆ, ಮಹಾದೇವ ಧರ್ಮರ ಮಠದ ಎಲ್ಲ ಕಮಿಟಿಯವರಿಗೆ ನಾವು ಮನಪೂರ್ವಕವಾಗಿ ಅಭಿವಾದನೆ ಸಲ್ಲಿಸ್ತೀವಿ. ಆನಂದವಾಗಿ.
ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕವಾದ ಉತ್ಸವಗಳು ಹಲವು ಜನಕ್ಕೆ ಅದು ಬದುಕು, ವ್ಯಾಪಾರ ಮತ್ತು ಅನ್ನ ನೀಡುವ ಪಡೆಯುವ ಅದ್ಭುತ ಸಮಯ. ಬನ್ನಿ ಕೇಳೋಣ, ಬದುಕು ಮತ್ತು ಅನ್ನವನ್ನು ಹುಡುಕಿಕೊಂಡು ಬಂದ ಜನರ ಮಾತುಗಳು ನಿಮ್ಮ ಮುಂದೆ.
ನಮ್ಮ ಅಪ್ಪಗಳು ಕೂಡ ಬರ್ತಿದ್ರು ನೋಡ್ರಿ ಮೊದಲು ರೀ. ಅವಾಗ ಒಂದು 400 ರೂಪಾಯಿ ಅಪಾರ ಅದಾರ ರಗಡ ಐತ್ರಿ. 400 ರೂಪಾಯಿ ಬಯಲುಗಾಡಿ ತೊಗೊಂಡ್ ಬರ್ತಿದ್ರು ನಾವು. ಈ ಎಲ್ಲ ಬಯಲುಗಾಡಿ ಎಲ್ಲ ಬಂದಾಗಿದಾವ್ರಿ. ಈಗ ದೊಡ್ಡ ಪರಮಾನದಾಗ ಈಗ ಜಾತ್ರೆ ಕೊಡಾಕೈತಿ. ಈಗ ಅವಾಗಿಂದ ಭಾಳ ಅಸಮಾನ ಫರ್ಕ್ ಐತ್ರಿ.
ಭಯಂಕರ ಜಾತ್ರೆ ಸ್ವಚ್ಛತಾ ಮಾಡ್ತಾರು. ಮತ್ತು ಹುಡುಗರು ಬಿ ಹೆಂಗೆ ಏನು ಹುಡುಗರು ಇದಾವೆ ಇವು ಕಮಿಟಿ, ಇವು ರಾತ್ರಿ ಬಂದು ಒಂದು ಪ್ಲಾಸ್ಟಿಕ್ ಆಗದಾಗ ಎಲ್ಲ ಕಸರಾಗ ಹೊಳಿ ಮಾಡ್ತಾರು. ಮತ್ತೊಂದು ಇದ್ರಾಗ ಏನ್ರ ಬಿ ಹಾಕಿ ಹೊರಗೆ ಹಚ್ಬಿಡ್ತಾರು. ಹಿಂದೂ ಮುಸ್ಲಿಂ ಹಿಂಗಿದಾರು ಇಲ್ಲಿ ಎಲ್ಲ ಕೂಡಿ ಇರ್ತೀವ್ರಿ. ಜರಾ ಬಿ ಇದ್ರಾಗ ನಾವ್ ಏನ್ ಮಾಡೋದ, ಭೇದ ಭಾವ ಮಾಡೋದಿಲ್ಲ, ಜಾತಿವಾದ ಮಾಡೋದಿಲ್ಲ. ಮತ್ತೆಲ್ಲ ಏನ ತಕ ನಾವು ನಡ್ಕೋತ ಬೈಂದೇವು. ಮತ್ತೆ ಹಿಂಗ ಮುಂದ್ ನಡೆಯವ್ರ.
ಬ್ಯಾರೆ ಜಾತ್ರೆ ಪೇಕ್ಷಾ ಬಿ ಈ ಜಾತ್ರೆ ನಮ್ಗೆ ಚಂದ ಐತಿ. ನಮ್ಮ ತವ್ರ ಮನೆ ಕತ್ಲೆ ನಮ್ಗೆ ಜಾತ್ರೆ ಐತಿ.
ಶೆಟ್ಟಪ್ಪ ಬಣ್ಣಪ್ಪ ದಳವಾರಿ, ನಾವು ಹಾರೂಗೇರಿಯಿಂದ ಬಂದಿದ್ದೇವೆ ರೀ. ಇದು ಜನವಾಡದ ಪ್ರತಿ ವರ್ಷ ಬರ್ತೀವಿ ನಾವು. ಈ ಜಾತ್ರೆ ಫುಲ್ ಕೂಡುದು ಅಂದ್ರೆ ಹಿಂದೆ ಮುಂದೆ ಜಾಸ್ತಿ ಕೂಡ್ತೈತೆ ರೀ. ನಾವು ನಿನ್ನೆ ರಾತ್ರಿ 9 ಗಂಟೆ 10 ಗಂಟೆಗೆ ಬಂದಿದ್ದೇವೆ ನಾವು.
ಈ ಜಾತ್ರೆಗೆ ಭಕ್ತರು ತಮ್ಮ ಎತ್ತುಗಳು ಮತ್ತು ಹಸುಗಳನ್ನು ತೆಗೆದುಕೊಂಡು ದೂರದ ಊರುಗಳಿಂದ ಬರುತ್ತಾರೆ. ಹಸುಗಳು ಮತ್ತು ಜಾತ್ರೆಯ ಮಹತ್ವದ ಬಗ್ಗೆ ಅವರ ನುಡಿಗಳಿಂದ ಕೇಳೋಣ ಬನ್ನಿ.
ಮತ್ತೇನಲ್ರಿ ಜಾತ್ರೆಗೆ ಏನ?
ದನಗಳು ಕಮ್ಮಿ ಆಗಿದಾವೆ ಎಲ್ಲ ಕಡೆ, ಸಾಕೋರು ಯಾರು ಇಲ್ಲ ಆಗಿದಾರೆ ಮತ್ತೆ ಹಿಂಗಾಗಿದೆಯಲ್ಲ.
ಹಾ ಹಾ. ಅಂತವ್ರಿಗೆ ಏನ್ ಹೇಳ್ತೀರಿ ನೀವು ದನಗಳು ಕಮ್ಮಿ ಮಾಡಿ ಇದಕ್ಕ?
ಸಾಕಕ್ಕೆ ಬೇಕಲ್ಲ, ದೇಶಿ ಆಕಳುಗಳು ಗೌಸು ಸಾಕಕ್ ಬೇಕು, ಮಾಡ್ಕೋಬೇಕು, ಮಟ್ಕೋಬೇಕು.
ಅಂತಂದ್ರೆ ನೀವು ಮಹಾರಾಷ್ಟ್ರದಿಂದ ಬಂದ್ ಎಷ್ಟು ಚಲೋ kannada ಮಾತಾಡ್ತೀರಿ ಹೆಂಗ?
ನಮ್ದು ಜೈರ್ ಇದಾನವ್ರ ಮತ್ತೆ ಬೌಂಡ್ರಿ ಐತಿಯಲ್ಲ, ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ ಐತಿ, ಅದ್ರ ಬಳಿ.
ಹಾ ಹಾ. ಹಾ ಹಾ. ನೀವು ಕನ್ನಡನೂ ಬರ್ತಿದ್ರಿ, ಮಹಾರಾಷ್ಟ್ರ ಏನು ಬರ್ತೈತಿ?
ಹಾಂ, ಮರಾಠಿ ಬರ್ತಿದ್ವಿ, kannada ಬರ್ತಿದ್ವಿ.
ನಮಸ್ಕಾರ ರೀ, ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು?
ನಮಸ್ಕಾರ. ಅಣ್ಣಾ ಸಾಹೇಬ್ ಅಪ್ಪಲಟ್ಟೆ, ರಾಣಾರ್ ಕೊಸರವಾಡ್, ತಾಲೂಕಾ ಶಿರೋಳ್, ಜಿಲ್ಲಾ ಕೊಲ್ಹಾಪುರ.
ಇವಾಗ ಹಾ.
ಕಮ್ಮಿ ಆಗೈತಿ. ಮತ್ತು ಈಗ ನಿಧಿ ಟ್ಯಾಕ್ಟ್ರುಗಳು ಬಂದು ಆತ್ರಗಳು ಹೊಸರು. ಈ ಖರೆ ಅಂದರೆ ದನಗಳು ಸಾಕಬೇಕು ಹೌಸ್ಲೆ, ಮತ್ತು ಯಾರು ಸಾಕುವಾರ? ಯಾಕೆ ಖರ್ಚು ನಿವಾಸೋತಂತಾನೆ ಯಾರು ಹೌಸಿಲೆ ಮಾಡುವಾರ. ಮತ್ತು ಎಲ್ಲ ರೌಂಡ ಇತ್ಕ ಎಲ್ಲ ಮಾಡ್ಕಾರ ಅಂತಾನೆ ಕಮ್ಮಿ ಆದ್ವು ಈಗ ಅಂತಾನ. ಖರೆ ಅಂದ್ರೆ ಹೊರ್ಗಳು ಸಾಕ್ಬೇಕು ಜಾತಿವಂತ. ಇಲ್ಲಿ ಕಮ್ಮಿ ಆಗಿದೆ ಈಗ, ವರ್ಷ ಕಮ್ಮಿ ಆಕ್ಕೋತ ಹೊಂಟೈತಿ. ಎಮ್ಗಳು ಭೀ ಕಮ್ಮಿ ಆದ್ವು ಈಗ. ಜಾಸ್ತಿ ಎತ್ಕೊಳ್ದು ಫಾಯ್ದಾ ಅಂದರೆ ಶೇಂದ್ರಿ ಖತ ಫಾಯ್ದಾ. ಬೆಳೆ ವರ್ಷ ಅಂದ್ರೆ ಚಲೋ ಬರ್ತೈತಿ. ಸಗಣಿ ಕದ ಮಾಡಿ ಬೆಲ್ಲ ಜುನ್ಕಿ ಹಿಟ್ಟ ಇದು ಕಲಸಿ ಹೊಡಿತಂದ್ರೆ ಫವಾರಣಿ ಲಾಗೋಡಿ ಚಲಕ ಹತ್ತಲ್ಲ, ಉತ್ಪನ್ನ ಹೆಚ್ಚು ಹೊಂಟೈತಿ. ಈಗ ಯಾರು ಸಾಕೋದು? ಈಗ ಕರ್ನಾಟಕದ ಹೆಚ್ಚಿದಾವೆ. ನಮ್ಮ ಮಹಾರಾಷ್ಟ್ರದಾಗ ಕರ್ನಾಟಕ ಹೆಚ್ಚು ದನಗಳಿದಾವೆ.
ದನಗಳದಾವ್ರಿ.
ದನಗಳಿದಾವೆ. ಮಹಾರಾಷ್ಟ್ರದಾಗ ಭಾಳ ಕಮ್ಮಿ ಆದವು.
ನಮ್ಮ ಕರ್ನಾಟಕದ ಜಾನಪದ ಸಂಸ್ಕೃತಿ ಅಳಿದು ಹೋಗುತ್ತಿದೆ. ಅದು ಉಳಿದಿರುವುದು ಇಂತಹ ಜಾತ್ರೆಗಳು ಮತ್ತು ಉತ್ಸವಗಳಿಂದ. ಕುಳಿತ ಜಾಗದಲ್ಲಿ ಪದಕಟ್ಟಿ ಭವಿಷ್ಯ ಹೇಳುವ ನಮ್ಮ ಕೊರವಂಜಿ ಅಜ್ಜಿಯ ಮಾತುಗಳು ಮತ್ತು ವಂಶಾವಳಿಯ ಇತಿಹಾಸವನ್ನು ಮನಮುಟ್ಟುವಂತೆ ಹಾಡಿ ಹೇಳುವ ನಮ್ಮ ಹೆಳವರ ಅಣ್ಣನ ನುಡಿಗಳಿಂದ ಕೇಳೋಣ ಬನ್ನಿ.
ಐತಿ, ಕಾಳಜಿ ಮಾಡಬೇಡ. ನಿನ್ನಂತ ಕೆಲಸ ನಿನ್ನಂತೆ ಆಗ್ತೈತಿ. ನಿನ್ನ ಓರಿ ಎಲ್ಲ ಬರ್ತೈತಿ, ನಿನ್ನ ಆಡಿ ಎಲ್ಲ ಬರ್ತೈತಿ, ದಂಡೆಲ್ಲ ಪಾಸ್ ಆಗ್ತೈತಿ, ನಿನ್ನ ದಂಡಿಕೆಲ್ಲ ಚಲೋ ಇರ್ತೈತಿ. ಕಾಳಜಿ ಮಾಡಬೇಡ, ತೆಗೆದು ಬಿಡು, 50 ರೂಪಾಯಿ ಇಡು.
ಶ್ರೀ ಅಲ್ಲಿ ನಿಮ್ಮ ಯಾದಿ ವಶಾವಳಿ ಸಾಲಿ ವನಸಿಕೆ 1120 ನಿಮ್ಮ ಮನಿ ಬೆಳಗಂತ ನೋಡ್ರಿ ಯಾವಾಗ ಬೇಕರ. ಮಾನ ಬನ್ಯನವರನು ಮನಿ ಬೆಳಗಂತ ನಡೆದಂತ ಮನಿ ದೇವರತ್ ನೋಡ್ರಿ ಯಾವಾಗ ಬೇಕರ. ನಾಗರ್ಮನೋಳಿ ಸಿದ್ದರಾಯನು ಮನಿ ದೇವರತ್ ನೋಡ್ರಿ. ಚಿಂಚಲಿ ಮಾಯವನು ಮನಿ ದೇವರತ್ ನೋಡ್ರಿ ಯಾವಾಗ ಬೇಕರ. ಗೋಕಾಕ ಲಗಮವನು ಮನಿ ದೇವರತ್ ನೋಡಿ ನಡೆದಂತ ನಿಮ್ಮ ಆದ್ವಿ ಪೂರ್ವಿ ಸ್ಥಳ ನೋಡಿ ಯಾವಾಗ ಬೇಕರ. ತಾಳಿಕೋಟಿ ಮುದ್ದೆ ಬಾಳಗೌಡ್ರತ್ ನೋಡಿ. ತಾಳಿಕೋಟಿ ಮುದ್ದೆ ಬಾಳ್ ಬಿಟ್ಟು ಒಂದು ಬಡ್ಡಿ ಯಾವಾಗ ಬೇಕ್ರ. ಹಾರಿಗೆರೆ ತಳಕ್ ಬರ್ತಿರು. ಹಾರಿಗೆರೆ ತಳ ಬಿಟ್ಟು ಒಂದು ಬಡ್ಡಿ ಅರಬಾನಟ್ಟಿ ತಳಕ್ ಬರ್ತಿರು. ಅರಬಾನಟ್ಟಿ ತಳ ಬಿಟ್ಟು ಒಂದು ಬಡ್ಡಿ ಅವ್ರಿಗೆ ಗೋಕಾಕ್ ತಳಕ್ ಬರ್ತಿರು. ಗೋಕಾಕ್ ತಳಕ್ ಬಂದು ಅವಾಗನ್ ಬೇಕ್ರ. ಲಗ್ಮೋಹನು ದೇವ್ರ ಪೂಜೆಗಳಿಸ್ಕೋತ್ರ. ಅಲ್ಲಿಂದ ಬಿಟ್ಟು ಮುನ್ನೋಳಿ ತಳಕ್ ಬರ್ತಿರು. ಮುನ್ನೋಳಿ ತಳಕ್ ಬಂದು ಸಿದ್ದರಾಮನ ದೇವ್ರ ಪೂಜೆಗಳಿಸ್ಕೋತ್ರ. ಅಲ್ಲಿಂದ ಬಿಟ್ಟು ಅಮ್ಮನಿಗೆ ತಳಕ್ ಬರ್ತಿರು. ಅಮ್ಮನಿಗೆ ತಳ ಬಿಟ್ಟು ಒಂದು ಬಡ್ಡಿ ವಾಗನ್ ಬೇಕ್ರ. ಉಮ್ರಾಣಿ ತಳಕ್ ಬರ್ತಿರು. ಉಮ್ರಾಣಿ ತಳಕ್ ಬಂದು ಮನಿ ಹೆಣ್ಣು ಮಗಳನ್ನು ಸಿದ್ದವನ ಬಾಯಿಗೆ ಹಾರ ಕೊಡ್ತಿದ. ಹಾರ ಕೊಟ್ಟು ಅಲ್ಲಿ ನಿಲ್ಬಾತ ಎಷ್ಟೋ ಕಲ್ನ ನಿಂತ್ಕೊಳ್ಳೋ ಒಂದು ಬಡ್ಡಿ ಜನವಾರ ತಳಕ್ ಬಂದು ಬೀರಪ್ಪನ ಪೂಜಾರಿಗಳು ಅವಾಗನ್ ಬೇಕರ.
ದೇವರು ದೇವಾಲಯದ ಮಾಹಿತಿ ಪಡೆದ ನಾವು ನಿಮಗೆ ನಮ್ಮೆಲ್ಲರ ಹಳ್ಳಿಗರ ತಾಯಿಯನ್ನು ಪರಿಚಯ ಮಾಡಿಕೊಡುತ್ತೇನೆ ಬನ್ನಿ. ನಮ್ಮ ಊರಿನ ಜೀವಾಳ ಪ್ರಶಾಂತವಾಗಿ ಹರಿಯುತ್ತಿರುವ ಕೃಷ್ಣಾ ನದಿಯ ಉಪನದಿಯಾದ ದೂದಗಂಗಾ ನದಿ. ಇದು ನಮ್ಮ ಹಳ್ಳಿಯ ರೈತ ವರ್ಗದ ಲೈಫ್ ಲೈನ್, ನಮ್ಮ ಸಂಸ್ಕೃತಿ ಮತ್ತು ಬದುಕಿನ ಒಂದು ಭಾಗ. ನಮ್ಮ ಪೈಕಿ ಹಲವಾರು ಪೀಳಿಗೆಗಳ ಬದುಕಿಗೆ ಆಧಾರವಾಗಿರುವ ನದಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ತಾಯಿ. ನಮ್ಮೆಲ್ಲರ ತಾಯಿ ಅಂತ ಹೇಳುವ ನಾವು ನದಿಗಳು ಕೆಲವು ವರ್ಷಗಳಿಂದ ಕಲುಷಿತವಾಗುತ್ತಿರುವುದು ಮನಸ್ಸಿಗೆ ಖೇದವುಂಟು ಮಾಡುತ್ತದೆ. ನಾವು ಹಳ್ಳಿಗರಾಗಿ ನಮ್ಮನ್ನು ನಾವು ಕೇಳುವ ಪ್ರಶ್ನೆ, ನಮ್ಮೆಲ್ಲರ ತಾಯಿ ದೂದಗಂಗೆಯನ್ನು ಕಾಪಾಡಿಕೊಳ್ಳಬಹುದೇ ಮುಂದಿನ ಪೀಳಿಗೆಗಾಗಿ?
ಭಾಸ್ಕರನ ಉದಯ ಮತ್ತು ಉಷಯದ ನಡುವೆ ನಮ್ಮ ಹಳ್ಳಿ ಜೀವನ. ಇಲ್ಲಿದೆ ಪ್ರಕೃತಿಯ ದಿಬ್ಬಣ, ಹಕ್ಕಿಪಿಕ್ಕಿಗಳ ಗಾಯನ. ಈ ಜೀವನ ಒಂದು ಸಂಭ್ರಮ, ಇಲ್ಲಿ ಪ್ರೀತಿಗಿಲ್ಲ ಪೂರ್ಣ ವಿರಾಮ. ಇದು ಮುಂದುವರೆದರೆ ಪ್ರಕೃತಿ ಮಾತೆಗೆ ನಮ್ಮ ನಮನ. ಇದು ನಮ್ಮ ಮಣ್ಣಿನ ಆತ್ಮ ವ್ಯಾಖ್ಯಾನ.